ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟೀಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್, ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟೀಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್, ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟೀಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್, ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟೀಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿ ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ.
ಮುಷ್ಕರ ಸರ್, ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್ ಅವರದ್ದು. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟಿಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿದ್ರು, ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ ಅಂತ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ ನಡಿಯಮ್ಮ.
ಮುಷ್ಕರ ಸರ್. ನಾಳೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ. ಮೀಸಲಾತಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ನಾಗಮೋಹನ್ ದಾಸು ಮತ್ತು ಅವರ ಎಲ್ಲ ಸಿಬ್ ಅವ್ರ ಜೊತೆಯಲ್ಲಿ ಇದ್ದಂಥ ಸದಸ್ಯರುಗಳು, ಸಿಬ್ಬಂದಿಗಳೆಲ್ಲ ಬಂದಿದ್ದರು. ಅವರು ಇವತ್ತು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಏಳನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅಲ್ಲಿ ಮಂಡಿಸ್ತೀವಿ, ಗೊತ್ತಾಯ್ತಾ? ಸೊ ಅಲ್ಲಿ ಮಂಡಿಸಿ ತೀರ್ಮಾನ ತಗೋತೀವಿ.
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್ ಅವರದ್ದು. ಒಂದು ಒಂದು ಕೋಟಿಗೂ ಹೆಚ್ಚು ಜನರ ಸಂಪರ್ಕ ಆಗಿದೆ.
ಆ
ಮೂರು ತಿಂಗಳಲ್ಲಿ ಸಮೀಕ್ಷೆ ಆಗಿದೆ ಸರ್.
ಒಂದಿಷ್ಟು ಅವಘಡಗಳಾಗಿತ್ತು ಅಂದ್ರೆ ಆ- ಆರೋಪಗಳು ಕೇಳಿ ಬಂದಿತ್ತು.
ಎಷ್ಟು
ಅಂಟಿಸ್ ಅಷ್ಟೇ ಹೋಗಿದ್ರು, ಸರಿಯಾಗಿ ನಮ್ಮನ್ನ ಮಾತಾಡ್ಸಿಲ್ಲ ಅನ್ನೋವೆಲ್ಲ ಇತ್ತು ಸರ್.
ಯಾರು
ಜನಗಳೇ ಅದೊಂದು ಆರೋಪವನ್ನ ಮಾಡಿದ್ರು, ಜನಗಳು ಆರೋಪ ಮಾಡಿದ್ರು ಸರ್, ಅಂಟಿಸಿ ನಮ್ಮನ್ನ ಮಾತಾಡ್ಸಿಲ್ಲ ಅಂತ.
ಯಾರು ಹೇಳಿದ್ರಿ ರೀ? ಯಾರು ಹೇಳಿದ್ರು? ಜನಗಳ ಆರೋಪ ಮಾಡಿಲ್ಲ, ಯಾರು ಮಾಡಿಲ್ಲ ನಡಿಯಮ್ಮ.
ಮುಷ್ಕರ ಸರ್. ನಾಳೆ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಸರ್.
ರಾಹುಲ್ ಗಾಂಧಿ ಅವರು ನಾಳೆ ಬರ್ತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.